ಬೆಂಗಳೂರು ಕಾರಿನಲ್ಲಿ ತೆರಳುತ್ತಿದ್ದ ವ್ಯಕ್ತಿ ಅಡ್ಡಗಟ್ಟಿ ಯುವಕರ ಪುಂಡಾಟ. ಬೆಂಗಳೂರಿನಲ್ಲಿ ರೋಡ್ ರೇಜ್, ಕಾರಿನ ಗ್ಲಾಸ್ ಒಡೆದ ಬೈಕ್ ಸವಾರ, ಗಲಾಟೆಯಲ್ಲಿ ಮೂರು ವರ್ಷದ ಬಾಲಕಿಗೆ ಗಾಯ. ರೋಡ್ ರೇಜ್ ಪ್ರಕರಣ, ಮಕ್ಕಳೊಂದಿಗೆ ಬೈಕ್ನಲ್ಲಿ ತೆರಳುತ್ತಿದ್ದ ಮಹಿಳೆ ಮೇಲೆ ವ್ಯಕ್ತಿಯಿಂದ ಭೀಕರ ದಾಳಿ. ಬೆಂಗಳೂರಿನಲ್ಲಿ ರೋಡ್ ರೇಜ್, ಮಗು ಕಿರುಚಿಕೊಂಡರೂ ಸುಮ್ಮನಾಗದೆ ಕಾರಿನ ಮೇಲೆ ಕಲ್ಲು ಎತ್ತಿ ಹಾಕಿ ಪುಂಡಾಟ. ರೋಡ್ ರೇಜ್ಗೆ ಡೆಲಿವರಿ ಬಾಯ್ ಬಲಿ. ಬೆಂಗಳೂರಿನಲ್ಲಿ ಮತ್ತೊಂದು ರೋಡ್ ರೇಜ್ ಕೇಸ್, ಕಾರು ಅಡ್ಡಗಟ್ಟಿ ದಾಳಿ, ಐದು ವರ್ಷದ ಬಾಲಕನಿಗೆ ಗಾಯ. ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಖ್ಯಾತವಾದ ನಗರ ಬೆಂಗಳೂರು. ಆದರೆ ಬೆಂಗಳೂರಿನ ಪ್ರಖ್ಯಾತಿಗೆ ವ್ಯತಿರಿಕ್ತವಾಗಿ ಇಲ್ಲಿ ರೋಡ್ ರೇಜ್ ಘಟನೆಗಳು ಹೆಚ್ಚಾಗ್ತಾ ಇವೆ. ಹೆಚ್ಚುತ್ತಾ ಇರುವ ಸಂಚಾರ ದಟ್ಟಣೆ, ಅಸಹನೆ ಮತ್ತು ರಸ್ತೆ ಶಿಷ್ಟಾಚಾರದ ಕೊರತೆ ಸೇರಿದ ಹಾಗೆ ಹಲವು ಕಾರಣಗಳಿಂದ ಈ ಆತಂಕಕಾರಿ ಪ್ರವೃತ್ತಿ ಬೆಳೀತಾ ಇದೆ. ನಾವು ಈಗಾಗಲೇ ಪಟ್ಟಿ ಮಾಡಿದ ಹಾಗೆ ರೋಡ್ ರೇಜ್ನ ಹಲವಾರು ಘಟನೆಗಳು ವರದಿಯಾಗಿವೆ. ರೋಡ್ ರೇಜ್ಗೆ ಕಾರಣಗಳು: ತೀವ್ರ ಸಂಚಾರ ದಟ್ಟಣೆ. ಬೆಂಗಳೂರಿನ ಹೆಚ್ಚುತ್ತಿರುವ ಜನಸಂಖ್ಯೆ ಮತ್ತು ಅಸಮರ್ಪಕ ಮೂಲಸೌಕರ್ಯವು ಸಂಚಾರ ದಟ್ಟಣೆಯ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದು ವಾಹನ ಚಾಲಕರಲ್ಲಿ ಹತಾಶೆ ಮತ್ತು ಅಸಹನೆಯನ್ನು ಹೆಚ್ಚಿಸ್ತಾ ಇದೆ. ರಸ್ತೆ ಶಿಸ್ತಿನ ಕೊರತೆ. ಬೆಂಗಳೂರಿನ ಗಮನಾರ್ಹ ಸಂಖ್ಯೆಯ ಚಾಲಕರು ಸಂಚಾರ ನಿಯಮಗಳನ್ನು ನಿರ್ಲಕ್ಷಿಸ್ತಾರೆ. ಇದು ಅಸ್ತವ್ಯಸ್ತವಾಗಿರುವ ಟ್ರಾಫಿಕ್ ಪರಿಸ್ಥಿತಿಗಳಿಗೆ ಕಾರಣವಾಗುತ್ತೆ ಮತ್ತು ರೋಡ್ ರೇಜ್ ಘಟನೆಗಳ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ. ಅಸಹನೆ ಮತ್ತು ಆಕ್ರಮಣಶೀಲತೆ. ನಗರದ ವೇಗದ ಜೀವನ ಶೈಲಿ ಮತ್ತು ಸ್ಪರ್ಧಾತ್ಮಕ ಸ್ವಭಾವವು ರಸ್ತೆಗಳಲ್ಲಿ ಆಕ್ರಮಣಕಾರಿ ನಡವಳಿಕೆಗೆ ಕಾರಣವಾಗಬಹುದು. ಆಡಳಿತದ ವೈಫಲ್ಯ. ಸಂಚಾರ ನಿಯಮಗಳನ್ನು ಸರಿಯಾಗಿ ಜಾರಿಗೊಳಿಸದೇ ಇರುವುದು ಮತ್ತು ಟ್ರಾಫಿಕ್ ಉಲ್ಲಂಘನೆಗಳಿಗೆ ಸರಿಯಾದ ದಂಡಗಳನ್ನು ಹಾಕದೇ ಇರುವುದು ಆಕ್ರಮಣಕಾರಿ ಚಾಲಕರನ್ನ ಮತ್ತಷ್ಟು ಹುರಿದುಂಬಿಸ್ತಾ ಇದೆ. ಪ್ರಭಾವಿಗಳ ಬೆಂಬಲ. ತಮಗೆ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇದೆ ಎಂಬ ಅಹಂ ಇರುವ ಕೆಲವು ಯುವಜನರು ವಿನಾಕಾರಣ ಅಮಾಯಕರ ಮೇಲೆ ದಾಳಿ ಮಾಡ್ತಾರೆ. ಹೆಚ್ಚುತ್ತಿರುವ ರೋಡ್ ರೇಜ್ ಪ್ರಕರಣಗಳನ್ನು ನಿಯಂತ್ರಿಸಲು ಬಹುಮುಖಿ ವಿಧಾನಗಳ ಅಗತ್ಯ ಇದೆ. ನಿಯಮಗಳ ಕಟ್ಟುನಿಟ್ಟಿನ ಜಾರಿ. ಸಂಚಾರ ನಿಯಮಗಳ ಕಟ್ಟುನಿಟ್ಟಾದ ಜಾರಿ ಮತ್ತು ಸಂಚಾರ ಉಲ್ಲಂಘನೆಗಳಿಗೆ ಕಠಿಣ ದಂಡಗಳು ಇಂತಹ ಆಕ್ರಮಣಕಾರಿ ನಡವಳಿಕೆಯನ್ನು ತಡೆಯಬಹುದು. ರಸ್ತೆ ಸುರಕ್ಷತಾ ಜಾಗೃತಿ ಅಭಿಯಾನಗಳು. ಸಾರ್ವಜನಿಕ ಜಾಗೃತಿ ಅಭಿಯಾನಗಳು ರೋಡ್ ರೇಜ್ ಅಪಾಯಗಳ ಬಗ್ಗೆ ಚಾಲಕರಿಗೆ ಶಿಕ್ಷಣ ನೀಡಬಹುದು ಮತ್ತು ಸುರಕ್ಷಿತ ಚಾಲನೆಯ ಅಭ್ಯಾಸಗಳನ್ನು ಉತ್ತೇಜಿಸಬಹುದು. ಮಾನಸಿಕ ಸಮಾಲೋಚನೆ. ಸಮಾಲೋಚನೆ ಸೇವೆಗಳು ವ್ಯಕ್ತಿಗಳಿಗೆ ಒತ್ತಡ ಮತ್ತು ಕೋಪವನ್ನು ನಿರ್ವಹಿಸಲು ಸಹಾಯ ಮಾಡ್ತವೆ. ಆ ಮೂಲಕ ರಸ್ತೆಯಲ್ಲಿ ಆಕ್ರಮಣಕಾರಿ ನಡವಳಿಕೆಯ ಸಾಧ್ಯತೆಯನ್ನು ಕಡಿಮೆ ಮಾಡಬಹುದು. ಸುಧಾರಿತ ರಸ್ತೆ ಮೂಲಸೌಕರ್ಯ.
ಉತ್ತಮ ರಸ್ತೆ ಮೂಲಸೌಕರ್ಯವು ಸಂಚಾರ ದಟ್ಟಣೆಯನ್ನು ನಿವಾರಿಸುತ್ತದೆ ಮತ್ತು ಒಟ್ಟು ಚಾಲನಾ ಅನುಭವವನ್ನು ಸುಧಾರಿಸುತ್ತದೆ. ಸಂಚಾರ ನಿರ್ವಹಣೆ. ಪರಿಣಾಮಕಾರಿ ಸಂಚಾರ ನಿರ್ವಹಣೆಯು ದಟ್ಟಣೆಯನ್ನು ಕಡಿಮೆ ಮಾಡಲು ಮತ್ತು ಸಂಚಾರದ ಹರಿವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಹೀಗೆ ಆಡಳಿತ ಮತ್ತು ಜನಸಾಮಾನ್ಯರ ಒಗ್ಗಟ್ಟಾದ ಪ್ರಯತ್ನಗಳೊಂದಿಗೆ ರೋಡ್ ರೇಜ್ ಪ್ರಕರಣಗಳನ್ನು ನಿಯಂತ್ರಿಸಬಹುದು. ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಮತ್ತು ಪರಿಣಾಮಕಾರಿ ಕ್ರಮಗಳನ್ನು ಜಾರಿಗೊಳಿಸುವ ಮೂಲಕ ಬೆಂಗಳೂರು ಮತ್ತು ಇತರ ಪ್ರದೇಶಗಳು ಕೂಡ ಎಲ್ಲ ನಾಗರಿಕರಿಗೆ ಸುರಕ್ಷಿತ ಮತ್ತು ಹೆಚ್ಚು ಸಾಮರಸ್ಯದ ರಸ್ತೆ ಪರಿಸರವನ್ನು ರಚಿಸುವಂತಾಗಲಿ ಅನ್ನೋದೇ ನಮ್ಮ ಆಶಯ.